ಅವನವನ್ ಬೆಂಗಳೂರಾಗ ಉಸಿರಾಡಕ್ಕ ಒಳ್ಳೆ ಗಾಳಿ ಸಿಗವಲ್ತು ಅಂತದ್ರಾಗ ಈ ನನ್ ಮಗಂಗ್ ಏಳಕ್ ತಣ್ಣನ್ ಗಾಳಿ ಬೇಕಂತ.
ಹೋಲ್ ಬಿಡು ಓ ಮಾಮ, ಎಷ್ಟು ಕೆಲವು ಯಾಕ್ ಬೇಕು ಕೊಲೋ ವಿಚಾರ.
ಯಾಕಲೆ ನೀನ್ ಅವನಲ್ಲ, ನೀ ಮಾಮನಕ ಬೋಸುಡಿಕೆ ರಾಸ್ಕಲ್.
ಲೇ ಪರ್ಶ, ನಾವ್ ಅಲ್ಲಿ ಬಿಟ್ಟಿರೋ ಪಾರಿವಾಳ ಎಷ್ಟ್ ಜಲ್ದಿ ಇಲ್ಲಿಗೆ ಹೆಂಗ್ ಬಂದುಲೆ?
ಏ ನಿನ್ನ ಹೇಳ್ತಿ ಪಾರಿವಾಳಕ್ ಒಂದ್ ವ್ಯಾಲ್ಯೂ ಇರ್ತಲೆ. ಅವ್ನ್ ಯಾರ್ ಸಾಕಿರ್ತಾರ ನೋಡ, ಅವ್ರ ಮನೆಗ್ ಹೊಳ್ಳಿ ಬಂದೇ ಬರ್ತಾವು. ಈ ಸರ್ಸ ಬೆಂಗಳೂರಾಗ ಏನ್ ಕಲ್ತಿಲ್ಲ ನೀನು? ಅದಕ್ಕ ಅವತ್ತೇನ್ ಮಾಡ್ದಪ್ಪ ಮಗನ, ನನ್ ಫ್ರೆಂಡ್ಶಿಪ್ ಮಾಡ್ಕೊಲ್ಲ ಅಂದ್ರ ಏನ್ ಕೆಟ್ಟ ಹೋಗಿಲ್ಲ, ನಿನ್ ಫ್ರೆಂಡ್ಶಿಪ್ ಮಾಡ್ಕೊಲ್ಲ ಅಂತ ಹೊಂಟ್ ಬಿಡಿದ್ ಮಗನ. ಇವತ್ತು ಗೊತ್ತಾತ ನನ್ ವ್ಯಾಲ್ಯೂ ಏನಂತ. ಅದಕ್ಕ ಹೇಳದ್ಲೆ ನಿನಗ, ಪರ್ಸನ್ ಮುಖನ ಫ್ರೆಂಡ್ಶಿಪ್ ಮಾಡ್ಕೊಳದ ಅಲ್ಲಿ ಮನಸ್ ಮನಸ್ನ ಫ್ರೆಂಡ್ಶಿಪ್ ಮಾಡ್ಕೋಬೇಕ.
ಹೌದನ?
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದ್ರೆ ಇದು ಬೆಳಕಲ್ಲ, ದರ್ಶನ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಸುಮಂತ್ ಮಾತಾಡ್ತಾ ಇರೋದು. Welcome back to Mr allrounder17 YouTube channel. ಇವತ್ತು ನಮ್ ಜೋಡಿ ಇದ್ದಾರೆ ಪಪ್ಪಿ ಸಿನಿಮಾದ ನಾಯಕರು ಜಗದೀಶ್ ಮತ್ತು ಆದಿ ಅವರು ನಮ್ ಜೊತೆ ಇದಾರೆ. ಹಳ್ಳಿ ಜನ ಸಿಟಿಗೆ ಹೋಗಿ ಯಾವ ತರ ಜೀವನ ಮಾಡ್ತಾರಂತ ತೋರ್ಸ್ಕೊಟ್ಟಿದ್ದಾರೆ ಅವ್ರ ಮೂವಿನಲ್ಲಿ. ಅಂಡ್ ಅದರಲ್ಲಿ ನಮ್ಮ ಜಗದೀಶ್ ಅವರ ಕ್ಯಾರೆಕ್ಟರ್ ತುಂಬಾನೇ ಒಂದು ಬ್ಯೂಟಿಫುಲ್ ಆಗಿದೆ. ಬ್ಯೂಟಿಫುಲ್ ಅನ್ನೋದಕ್ಕಿಂತ ಒಂದು ಅರ್ಥಪೂರ್ಣವಾಗಿದೆ. ಹಳ್ಳಿನಲ್ಲಿ ಹುಡುಗರು ಯಾವ ತರ ಇರ್ತಾರೆ, ಯಾವ ತರ ಜೀವನ ಮಾಡ್ತಾರೆ, ಹಳ್ಳಿ ಸಿಟಿಗೆ ಹೋದ್ಮೇಲೆ ತಮ್ಮ ತನನ ಯಾವ ತರ ಬಿಟ್ಕೊಡ್ತಾರೆ ಅನ್ನೋದು ತೋರಿಸ್ದೆ ಹಳ್ಳಿಲಿ ಇರ್ತಕ್ಕಂತ ಜೀವನ ಶೈಲಿನೇ ಅಲ್ಲಿ ನಮ್ಮ ಇವ್ರಿಗೆ ಹೇಳ್ಕೊಡ್ತಾರೆ. ಸೊ ಅವ್ರನ್ನೇ ಕೇಳೋಣ. ಹಾಯ್ ಜಗದೀಶ್, ಹೇಗಿದ್ದೀರಾ?
ಆರಾಮಿದ್ದೀನಪ್ಪ.
ಆರಾಮಿದ್ದೀನಪ್ಪ. ಮತ್ತೆ ನೀವು ಚೆನ್ನಾಗಿದ್ದೀರಾ?
ನಾ ಚೆನ್ನಾಗಿದ್ದೀವಣ್ಣ, ನೀವು?
ಚೆನ್ನಾಗಿದ್ದೀನಪ್ಪ. ಮುಂಚೆ ಏನ್ ಮಾಡ್ತಾ ಇದ್ರಿ ಇನ್ಸ್ಟಾಗ್ರಾಮ್ ಅಲ್ಲಿ ನೀವು?
ನಾವು ರೀಲ್ಸ್ ಮಾಡ್ತೇವೆ.
ರೀಲ್ಸ್ ಮಾಡ್ತಿದ್ರಾ? ಮತ್ತೆ ರೋಸ್ಟ್ ಏನೋ ಮಾಡ್ತಿದ್ರಿ ನಾಗರಾಜ್ ಕುಡುಪಲ್ಲಿ ಅವ್ರಿಗೆ ನಾನು ನೋಡಿದ್ದೆ.
ಅವ್ರು ಮಾಡಿದ್ದು ನಾವು ಮಾಡಿ ಮಾಡಿ ಅವ್ರ
ಅವ್ರೇ ಆಗ್ತಿದ್ರೆ ಅವ್ರದ್ದೇನ್ ರೆಸ್ಪಾನ್ಸ್ ಬಂದಿತ್ತಾ? ಏನು ಬಂದಿರಲ್ಲ. ಕೆಲವೊಂದು ರೋಸ್ಟ್ ವಿಡಿಯೋ ಅವ್ನು ಪೋಸ್ಟ್ ಮಾಡಿದ್ರೆ ನೋಡ್ಕೊಳ್ಳಿ.
ನಿನ್ ತಾಕತ್ತಿದ್ರೆ ನಿನ್ನ ಮಕ್ಕ ತೋರ್ಸು.
ಏನೋ ಮಾಮ?
ಥೂ, ನಾಚಿಲ್ದವನೇ.
ಏ ಮಾಮ, ಬೇಕೋ ಬ ನೋಡಿ ಈಗ ಹೇಳ್ತ.
ಬರಂಗದ್ರ ಬಾ, ಈಗೋ ಬಾ.
ನಾವ
ನೀವಷ್ಟೇ ಈ ಭಾರತದ ನೆಲದಲ್ಲಿ ಪವಿತ್ರವಾಗಿರ್ರಿ.
ಮತ್ ನೀವ ನಿಮ್ಮನ್ನೇ ಮಾಡ್ಬೇಕು ನಾವು.
ನಾವೆಲ್ಲ ಕೆಟ್ಟ ಕೀಲ್ ಸೇರಿದ ಸ್ವಯಂ ಮಕ್ಕಳು, ನಮ್ಮನ್ನು ಕೊಲ್ರಿ.
ಹೋಲ್ ಬಿಡು ಓ ಮಾಮ, ಎಷ್ಟು ಕೆಲವು ಯಾಕ್ ಬೇಕು ಕೊಲೋ ವಿಚಾರ.
ಯಾಕಲೆ ನೀನ್ ಅವನಲ್ಲ, ನೀ ಮಾಮನಕ ಬೋಸುಡಿಕೆ ರಾಸ್ಕಲ್.
ನೀವ್ ಹೆಂಗ್ ಮೂವಿ ಸೆಲೆಕ್ಟ್ ಆದ್ರಿ?
ಈಗ ಡೈರೆಕ್ಟ್ ಇದ್ದಾರಲ್ಲ ಅವ್ರು ನಮ್ಮ ಮಾವ.
ಓಕೆ.
ಈಗ ಪಪ್ಪಿ ಫಿಲಮ್ ಅಂತಾನೆ ನಾನಂತ ಗೊತ್ತಿಲ್ಲ, ನಾ ಮಾಡ್ತೀನಂತ ಬೇರೆಯವ್ರನ್ನ ಹುಡುಕ್ತಿದ್ರು. ನಂತರನ ಯಾರು ನಿಮ್ ಫ್ರೆಂಡ್ಸ್ ಇದಾರ ಉತ್ತರ ಕರ್ನಾಟಕ ಭಾಷೆಯವರು ಅಂತ. ಅವಾಗ ನಾನು ಮಾಡ್ತೀನಿ ಅಂದೆ. ಏನ್ ನೀನು ಬೆಂಗಳೂರಲ್ಲಿ ಇರ್ತೀಯಲ್ಲ ಅಂದ್ರೆ, ನಾವು ಬೆಂಗಳೂರಲ್ಲಿ ಇರ್ತೀವಿ, ನೀವು ಬೆಂಗಳೂರಲ್ಲಿ ಇರ್ತೀಯ, ನಿಮ್ಗೆಲ್ಲ ಮಾಡಕ್ ಬರಲ್ಲ, ಮರ್ತೋಗಿರ್ತೀಯ ಭಾಷೆ ಅಂತ ಅಂದ್ರೆ, ಇಲ್ಲ ನಾ ಮಾಡ್ತೀನಿ ಅಂದೆ. ಆಗುತ್ತಾ ಅಂತ ಏನು ಕೇರ್ ಮಾಡ್ಲಿಲ್ಲ.
ಆಯ್ತಂತ ಹೋದ್ರು. ಆಮೇಲೆ ಉತ್ತರ ಕರ್ನಾಟಕ ಭಾಷೆ ರೀಲ್ಸ್ ಮಾಡಿ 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 ಕಳಿಸ್ತಿದ್ದೆ, ಹಂಗ್ ನೋಡಿ ಸೆಲೆಕ್ಟ್ ಆದ.
ಅಂದ್ರೆ ನೀವು ಉತ್ತರ ಕರ್ನಾಟಕ ರೀಲ್ಸ್ ಮಾಡಿ ಮಾಡಿನೇ ಫಿಲ್ಮ್ ಸೆಲೆಕ್ಟ್ ಆದ್ರಿ. ನಿಮ್ಮ ಮೇಲೆ ಮುಂಚೆ ನಂಬಿಕೆ ಇದ್ದಲ್ಲ ನಿಮ್ಮ ಅವನಿಗೆ?
ಇಲ್ಲ.
ಈಗ ನಿಮ್ಮ ಮಾವ ಅವರೇ ಡೈರೆಕ್ಟರ್ ಇದ್ದಾರೆ, ಇದ್ರಿಂದ ನೀವು ಜಾಯ್ನ್ ಆದ್ರಿ. ಅಂಡ್ ಇವ್ರು ಹೆಂಗ್ ಪರಿಚಯ ಆದ್ರಿ ನಿಮ್ಗೆ?
ಈಗ ಶೂಟಿಂಗ್ ಮಾಡ್ತಾ ಮಾಡ್ತಾ ಇಬ್ರು ಹಂಗೆ ಜೊತೆಲೇ ಇರ್ತಿದ್ವಿ.
ಜಗದೀಶ್, ನಿಮ್ಗೆ ಯಾವ ತರ ಬಂತು ಕರೆ ಬಂತು? ಮೂವಿನಲ್ಲಿ ಚಾನ್ಸ್ ಇದೆ ಅಂತ ಯಾರು ಹೇಳಿದ್ರು ನಿಮ್ಗೆ?
ಇಲ್ಲ, ಅವರೇ ನಮ್ಮ ಡೈರೆಕ್ಟರ್ ನಮ್ಮ ಮನೆಗೆ ಬಂದು ಕತೆ ಎಲ್ಲ ಹೇಳಿದಾರೆ.
ಕತೆ ಎಲ್ಲ ಹೇಳಿ ಒಪ್ಸಿದ್ರ?
ಒಪ್ಕೊಂಡಿದ್ದಾರೆ.
ಮನೇಲಿ ಅಪ್ಪ ಅಮ್ಮ ಏನಂದ್ರು, ಮೂವಿ ಓಕೆ ಅಂದ್ರ? ಮುಂಚೆ?
ಅವರು ಕಳ್ಸಲ್ ಕಳ್ಸಲ್ ಅನ್ನಕತ್ತಿದ್ರೆ ಅವ್ರ ಕತೆ ಹೇಳಿ ಎಲ್ಲ ಹೇಳಿ ಕರ್ಕೊಂಡಿದ್ದಾರೆ.
ಕತೆ
ನಮ್ಮ ದುರ್ಗಪ್ಪಣ್ಣ ಕುರ ಇಲ್ಲೇ ಹಾಸ್ಪಿಟಲ್ ಕುರಿದ್ದೀವ್ರಿ. ಅವಾಗ ಬಂದು ಎಲ್ಲ ಹೇಳಿ ಒಪ್ಸಿ ಕಳ್ಸಿದ್ರು.
ಹೌದಾ? ಹೇಗೆ ಅನಿಸ್ತು ಶೂಟಿಂಗ್ ಮಾಡ್ಬೇಕಾದ್ರೆ? ಎಷ್ಟು ದಿನ ನಡಿ ಶೂಟಿಂಗು?
ಒಂದ್ 15 ದಿನದಾಗ ಮುಗತ್ರಿ.
15 ದಿನದಲ್ಲಿ ಮೂವಿ ಮುಗಿಸಿದಾರ? ಪಪ್ಪಿ ಸಿನಿಮಾ ಕೇವಲ 15 ದಿನದಲ್ಲಿ ಶೂಟಿಂಗ್ ಮುಗಿಸಿದಾರೆ. ಮತ್ತೆ ಡಬ್ಬಿಂಗ್ ಎಲ್ಲ ಮಾಡಿದ್ರ ಅಥವಾ ಡೈರೆಕ್ಟ್ ಮೈಕ್ ಇಟ್ಕೊಂಡು ಮಾತಾಡ್ತಿದ್ರ?
Direct mic.
Mic ಕೊಡರ ಮಾತಾಡ್ಬೇಕಾದ್ರೆ?
ಹಾ.
ಡಬ್ಬಿಂಗ್ ಏನು ಮಾಡಿಲ್ಲ.
ಇಲ್ಲ.
ಹಾ ಹಾ ತುಂಬಾ ಚೆನ್ನಾಗಿದೆ ಮೂವಿ ಮಾತ್ರ, ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ. ಅಂಡ್ ಮೂವಿ ಪ್ರಮೋಷನ್ ಎಲ್ಲೆಲ್ಲಿ ಹೋಗಿದ್ರಿ ನೀವು? ಯಾವ ಊರಿಗೆ ಹೋದ್ರಿ? ಅಂದ್ರೆ
ನಾವು ಗದಗ, ಗುನ್ನಾಳು, ಬೆಂಗಳೂರು.
ಗದಗ್. ಪ್ರವೇಶ್.
ಬೆಂಗಳೂರು. ಶಿವಣ್ಣವ್ರು ಮೀಟ್ ಮಾಡಿದ್ರಲ್ಲ, ಏನಂದ್ರು ಶಿವಣ್ಣವರು?
ಹಾ.
ಅವ್ರು ಏನಂದಲ್ರಿ.
ಶಿವಣ್ಣವರು ವಿಡಿಯೋ ನೋಡ್ತಾರೆ, ಏನಂದ್ರು ಶಿವಣ್ಣವ್ರು ಹೇಳಿ?
ಏನಾರ ಏನಂದ್ರ ಅವ್ರ ಮಗಳ್ರಿ, ಅವ್ರ ರಮ್ಯಾ ಮೇಡಮ್ ನಿಮ್ಗೆ ಸೈಕಲ್ ಕೊಡ್ಸಕ್ಕಂದ್ರ ನಾ ಕೊಡ್ಸ್ತದ ನಿಮ್ಗೆ ಸೈಕಲ್ ಅಂದ್ರೆ.
ನಾ.
ಶಿವಣ್ಣವ್ರ ಮಗಳು ಹೇಳಿದ್ರ ನೋಡಿ, ಇವರಿಗೆ ರಮ್ಯಾ ಮೇಡಮ್ ಅವರು, ನಮ್ಮ ಕನ್ನಡದ ಕ್ವೀನ್ ರಮ್ಯಾ ಮೇಡಮ್ ಅವರು ಇವರಿಗೆ ಬೈಸಿಕಲ್ ಕೊಡ್ಸಿದ್ದಾರೆ ಗಿಫ್ಟ್ ಆಗಿ. ಅಂಡ್ ನೀವು ಕೇಳಿದ್ರ ರಮ್ಯಾ ಮೇಡಮ್ ಹತ್ರ ಏನ್ ಕೇಳ್ತೀರ ಅಂತ ಯಾರು ಕೇಳಂಗಿತ್ತು ನಿಮ್ಮನ್ನ.
ಹಾಂ ಹಾಂ
ಅವಾಗ ಬೈಸಿಕಲ್ ಬೇಕಂತ ಹೇಳಿದ್ರಿ ನೀವು.
ಹಾ.
ಸೊ ರಮ್ಯಾ ಮೇಡಮ್ ಅವ್ರಿಗೆ ಸೈಕಲ್ ಕೊಡ್ತಾರೆ. ಅದಾದ್ಮೇಲೆ ಶಿವಣ್ಣ ಅವ್ರು ಮೀಟ್ ಮಾಡ್ತಾರಲ್ಲ,
ಹಾ.
ಹಾಂ
ಶಿವಣ್ಣ ಅವರ ಮಗಳು ಇವ್ರಿಗೆ ಹೇಳ್ತಾರೆ ಏನಂತ?
ರಮ್ಯಾ ಮೇಡಮ್ ಏನೋ ನಿಮ್ಗೆ ಸೈಕಲ್ ಕೊಡ್ಸಿಲ್ಲ ಅಂದ್ರೆ ನಾ ಕೊಡ್ಸ್ಬೇಕಿತ್ತ ಅಂತ ಅನ್ಕೊಂಡಿದ್ದೆ ಅಂತ.
ಹೌದಾ? ಬೇರೆ ಏನಾದ್ರು ಕೊಡಿಸಿ ಅನ್ಬೇಕಿತ್ತು. ಐಸ್ ಕ್ರೀಮ್ ತಿನ್ನಿ, ತಿಂತ ಮಾತಾಡೋಣ, ತಿನ್ನಿ.
ಇರ್ತಾರೆ ಇರ್ತಾರೆ.
ಮತ್ತೆ ಹೇಗ್ ನಡೀತಾ ಇದೆ ನಿಮ್ಮ ಇವಾಗ? ಮತ್ತೆ ಬೇರೆ ಮೂವಿ ಪ್ಲಾನ್ ಇದೆನಾ ಏನಾದ್ರು?
ಹಾಂ,
ಯಾವ ಮೂವಿ?
ಪಪ್ಪಿಟ್ಟು.
ನಾವೊಂದು ಮಕ್ಕಳ ಹಕ್ಕುಗಳು ಮಾಡೀನ್ರಿ, ಅದ್ರಾಗ ಇವು ಅಲ್ರಿ, ಅದ ಇನ್ನೊಂದು ಬೇರೆ ಅವ್ರು ಅದನ್ನ ಕರ್ಕೊಂಡು ಸೆಲೆಕ್ಟ್ ಮಾಡ್ಕೊಂಡಾರ.
ಹಾ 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 ಬೇರೆ ಇದ್ದಾರಾ? ಓಕೆ. ಹಾ,
ಆತ ಬರಲ್ಲ ಅಂದ್ಬಿಟ್ಟಾರ.
ಬರಲ್ಲ ಅಂದ್ಬಿಟ್ಟಣ.
ಹಾಂ, ಮುಂಚೆಕ ಬರಲ್ಲ ಅಂದಿದ್ರೆ ಇತ್ತಿನ ಹಾಕ್ಯಂತಿದ್ರೆ ಅವಾಗ ಬರಲ್ಲ ಅಂದ್ಬಿಟ್ನ.
ಈಗ ಶೂಟಿಂಗ್ ಅರ್ಧ ಆಗೈತೆ ಅದು?
ಹಾಂ, ಅದಾಗೈತೆ.
ಅರ್ಧ ಅವನಿದ್ದು ಈಗ ಮತ್ತೆ ಅವ್ರು ಬರಲ್ಲ ಅಂತಿದಾರ?
ಅಲ್ಲ, ಆ ಪಿಕ್ಚರ್ನಾಗ ಅಲ್ರಿ, ಫಸ್ಟ್ಗೆ ಪೂಜೆ ಮಾಡ್ಸೋ ಮುಂದೆ ಬರ್ತಂದಿದ್ರಿ, ಪಿಕ್ಚರ್ ಸ್ಟಾರ್ಟ್ ಮಾಡಿಂದ ಬರಲ್ಲ ಅಂದ್ಬಿಟ್ರಿ.
ಹಾ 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 ಓಹೋ, ಇವಾಗ ಮತ್ತೆ ಬೇರೆ ಪ್ಲಾನ್ ಇವ್ರನ್ನ ಹಾಕೋಬೇಕಂತನ?
ಹ್ಞೂ.
ಹಾಕೊಳ್ಳಿ ಹಾಕೊಳ್ಳಿ, ಚೆನ್ನಾಗ್ ಮಾಡ್ತಾ ಇದೀರಾ. ಮನೇಲಿ ಏನಾದ್ರು ಖುಷಿ ಪಟ್ರ ಎಲ್ರು ವಿಡಿಯೋ ಮಾಡೋದಕ್ಕೆ? ಫಿಲಿಮ್ ಸಿನಿಮಾ ನೋಡಿ ಏನಂದ್ರು ನಿಮ್ ಮನೆಯವರು?
ಎಲ್ಲಾರು ನಾವು ಅವ್ರ ಜೊತೆ ನೋಡಕ್ ಹೋಯ್ತಲ್ರಿ, ನಾವು ಬೇರೆ ಹೋಗಿದ್ವಿ ಅಲ್ಲಿ ಬೆಂಗಳೂರಾಗ.
ಹಾ, ಅಂದ್ರೆ
ಈಗ ರಾಜಕುಮಾರಿ ಅಂತ ಸೀರಿಯಲ್ ಬರ್ತೈತಲ್ಲ, ಅದ್ರಲ್ಲೂ ಕರ್ದವ್ರು ನನ್.
ಹಾ ಸೀರಿಯಲ್ ಕರೆದಿದಾರಾ?
ಹಾ.
ಈಗ ಮತ್ತೆ ನೀವು ಸಿನಿಮಾ ನಿಮ್ ಫ್ಯಾಮಿಲಿ ಜೊತೆ ನೋಡಿಲ್ವಾ? ಅಪ್ಪ ಅಮ್ಮನ ಜೊತೆ ನೀವು?
ಇಲ್ಲ.
ಇಲ್ಲ ಅಲ್ರಿ,
ಇಲ್ಲ. ಸಿನಿಮಾ ಮುಗಿದ್ಮೇಲೆ ಅಪ್ಪ ಅಮ್ಮ ಏನಂದ್ರು ನಿಮಗೆ?
ಅವ್ರು ತುಂಬಾ ಖುಷಿ ಆಗ್ತದೆ.
ತುಂಬಾ ಖುಷಿ ಆದ್ರ?
ಹಾ.
ಹೆಂಗೋ ಹಳ್ಳಿ ಪ್ರತಿಭೆಗಳು ಮೇಲೆ ಬರೋದಂತೂ ನನಗೆ ತುಂಬಾ ಖುಷಿ ಆಗುತ್ತೆ. ಹಳ್ಳಿ ಪ್ರತಿಭೆಗಳು ಕೊಪ್ಪಳ ಅಲ್ಲ ನಿಮ್ದು?
ಹಾ ಕೊಪ್ಪ.
ಸಿಂಧನೂರು.
ಸಿನ್ನೂರು, ಕೊಪ್ಪಳ ಮತ್ತೆ ಸಿನ್ನೂರು ಅವರು. ಗ್ರೇಟ್. ತುಂಬಾನೇ ನೀವು ಈ ಚಿಕ್ಕ ವಯಸ್ಸಿಗೆ ಕೂಡ ಅಷ್ಟೊಂದು ದೊಡ್ಡ ಕ್ಯಾಮ್ರಾ ಮುಂದೆ ಎಲ್ಲ ಆಕ್ಟಿಂಗ್ ಮಾಡ್ತಿರಲ್ಲ, ನಿಜವಾಗ್ಲೂ ತುಂಬಾ ಪ್ರೌಡ್ ಫೀಲ್ ಆಗುತ್ತೆ ನಮ್ಮ ಹಳ್ಳಿ ಜನದ ಬಗ್ಗೆ. ಮತ್ತೆ ಹಳ್ಳಿ ಗ್ರಾಮೀಣ ಪ್ರತಿಭೆಯವರು ಶೂಟಿಂಗ್ ಮಾಡ್ಬೇಕಾದ್ರೆ ಹೆಂಗೆ ಆಕ್ಟಿಂಗ್ ಎಲ್ಲ ಹೇಳ್ಕೊಡ್ತಿದ್ರಲ್ಲ, ಯಾವ ತರ ಹೇಳ್ಕೊಡ್ತಿದ್ರು?
ಹಾ, ಹೇಳ್ಕೊಡ್ತಿದ್ದೆ.
ಏನು ಬೈತಿರ್ಲಿಲ್ಲ, ಆ ಕಡೆ ಬಂತ ಹೇಳ್ಕೊಡ್ತಿದ್ರು.
ಚೆನ್ನಾಗಿ ಹೇಳ್ಕೊಡ್ತಿದ್ರ? ಹಾ
ನಾವೇನ್ ಬೈಯಲ್ಲ, ನೀವು ಮಾಡ್ರಿ, ತಪ್ಪಾದ್ರೆ ಹೇಳ್ಕೊಡ್ತೀವಿ, ಫಸ್ಟ್ ಫಸ್ಟ್ಗೆಲ್ಲ ಮಾಡ್ತೀರಿ, ಎಲ್ಲಾರ್ಗು ಭಯ ಆಗುತ್ತೆ, ನಿಮ್ಗೆ ಅಷ್ಟೇ ಅಲ್ಲ ಅಂತ ಹೇಳ್ಕೊಡ್ತಿದ್ರು.
ಹ್ಮ್ ಹ್ಮ್ ಹಾ ಹಾ ಹಾ
ಅವಾಗ ಅವಾಗ ಹಂಗೆ ಮಾಡ್ತಿದ್ದೆ.
ಹೌದಾ?
ಹ್ಮ್
ಒಟ್ನಲ್ಲಿ 15 ದಿನಕ್ಕೆ ಮೂವಿ ಮುಗಿಸಿದಿರಾ?
ಹ್ಮ್
ಏ ಗ್ರೇಟ್, ನೀವು 15 ದಿನಕ್ಕೆಲ್ಲ ಮೂವಿ ಮುಗಿಸಿದಾರ ಅಂದ್ರೆ. ಮತ್ತೆ ನೆಕ್ಸ್ಟ್ ಸಿನಿಮಾ ಪ್ಲಾನ್ ಬಗ್ಗೆ ಹೇಳಿದ್ರಿ ಇವಾಗ.
ಹ್ಮ್.
ನೆಕ್ಸ್ಟ್ ಏನ್ ಓದ್ತಾ ಇದ್ದೀರಾ ನೀವು?
5ನೇ ಕ್ಲಾಸ್.
5ನೇ ಕ್ಲಾಸ್.
ಇಬ್ರು 5ನೇ ಕ್ಲಾಸಾ?
ಹ್ಞೂ.
ಒಂದೇ ಸಿನಿಮಾದಲ್ಲಿ ಇರೋರು ಇಬ್ರು 5ನೇ ಕ್ಲಾಸ್ ಓದ್ತಾರೆ, ಇಬ್ರು ಕೂಡ ಒಂದೇ ಮೂವಿ. ಫಸ್ಟ್ ಮೂವಿ ನಿಮ್ದಲ್ಲ? ಮುಂಚೆ ಶಾರ್ಟ್ ಮೂವಿ ಏನಾದ್ರು ಮಾಡಿದ್ರ ಇಬ್ರು?
ಇಲ್ಲ.
ಇಲ್ಲ ಇಲ್ಲ.
ಡೈರೆಕ್ಟ್ ದೊಡ್ಡ ಮೂವಿನೇ.
ಹಾಂ.
ಹ್ಮ್
ಹಾ, ನಿಮ್ದು ರೋಸ್ಟ್ ವಿಡಿಯೋ ತುಂಬಾ ನೋಡಿದ್ದೆ ನಾನು, ನಾಗರಾಜ್ ಕುಡುಪಲ್ಲಿ ಅವ್ರಿಗೆ. ಮತ್ತೆ ಇನ್ನೊಂದು ಮಾಂಸ ನಾವು ನೋಡಿದ್ದೆ ತುಂಬಾ ಕಾರಣ.
ಚಿಕನ್ ಅಲ್ಲಿ ಓಣದು ಮಟನ್ ಸ್ವಲ್ಪ ಕಣ್ತ ನೋಡು, ಉದ್ದಕ್ಕ ತೋಡಿ.
ಚಿಕನ್ ಅಲ್ಲ ಅಣ್ಣದು ಮಟನ್ ಸ್ವಲ್ಪ ಕಾಣ್ತಾರ ನೋಡ, ಉದ್ದುದ್ದಕ್ಕ ತೋಡಿಳೆ ಬಿದ್ದವು.
ಅದು ನೋಡಿ ತುಂಬಾ ಇಷ್ಟ ಆಯ್ತು. ನೀವು ಗೊತ್ತಾ, ನಾನು ನಿಮ್ಮನ್ನ ಅವಾಗ್ಲೇ ಫಾಲೋ ಮಾಡಿದ್ದೆ.
ಹ್ಞೂ.
ನೀವು ನನಗೆ ಮೆಸೇಜ್ ಮಾಡಿದ್ರಿ ಗೊತ್ತಾ?
ಹ್ಞೂ.
ನೆನಪಿಲ್ಲ, ತೋರಿಸ್ತೀನಿ ಮೆಸೇಜ್ ಅಲ್ಲಿ ಫೋನಲ್ಲಿದೆ. ಮತ್ತೆ ಹರಪನಹಳ್ಳಿಗೆ ಬಂದಿದ್ದೀರಾ, ಹೇಗೆ ಅನಿಸ್ತಿದೆ ನಮ್ಮ ಹರಪನಹಳ್ಳಿ? ಹೇಗಿದೆ?
ನನಗೆ ತುಂಬಾ ಖುಷಿ ಅನ್ಸತ್ತೆ.
ತುಂಬಾ ಖುಷಿ ಅನ್ಸುತ್ತಾ?
ಹ್ಞೂ.
ಹೆಂಗಿದೆ ನಮ್ಮೂರ್ಗೂ ನಿಮ್ಮೂರ್ಗೂ ಡಿಫ್ರೆನ್ಸ್?
ಇದಾವ್ರಿ ಚಂದ ಅಲ್ರಿ.
ಇದವ್ರು ಚೆನ್ನಾಗೈತಾ? ಮತ್ತೆ ಇಲ್ಲೇ ಇದ್ಬಿಟ್ರಿ ನಮ್ ಜೊತೆ ಫಿಲಮ್ ಮಾಡ್ಕೊಂಡ್ ಇದ್ಬಿಡೋಣ.
ಬರ್ರಿ.
ಬೇರೆ ರೆಡಿ ಇದಾರೆ ಫಿಲಮ್ ಮಾಡಕ್ಕೆ. ಹೆಂಗೋ ಚೆನ್ನಾಗಿರಿ, ಖುಷಿಯಾಗಿರಿ. ಮತ್ತೆಲ್ಲಾ ದೊಡ್ಡ ದೊಡ್ಡ ನಟರನ್ನು ಕೂಡ ಮೀಟ್ ಮಾಡಿದ್ರ, ನಮ್ಮ ಶಿವಣ್ಣ ಅವ್ರು ಮೀಟ್ ಮಾಡಿದಾರೆ ಅಂದ್ರೆ ನಿಜ ಸಾಮಾನ್ಯದವರಲ್ಲ. ಮತ್ತೆ ರಮ್ಯಾ ಮೇಡಮ್ ಏನಂದ್ರೆ ನಿಮ್ಗೆ ಸೈಕಲ್ ಕೊಡಿಸ್ಬೇಕಾದ್ರೆ?
ಅವ್ರು ನಿಮ್ಗೆ ಯಾವ ಸೈಕಲ್ ಬೇಕಾ, ಆ ಸೈಕಲ್ ಆಡ್ಸ್ಯಾರ ಅಂದ್ರೆ ನಮ್ಗೆ ಯಾವ್ದು ಬೇಕು ಅದನ್ನ ಆಡ್ಸಂದ್ರೆ.
ಹಾ, ಓ ನೀವೇ ಆಯ್ಕೆ ಮಾಡ್ಕೊಂಡಿದ್ದ ಅದನ್ನ?
ಹ್ಮ್
ಓ ಹೋ ಹೋ, ತುಂಬಾ ಜನ ಇಂಟರ್ವ್ಯೂ ಮಾಡಿದ್ರಿ ನಿಮ್ಮ ನ್ಯೂಸ್ ಅವರೆಲ್ಲ.
ಹ್ಮ್.
ಹಾಂ.
ಹೆಂಗ್ ಫೀಲ್ ಆಗ್ತಿತ್ತು ನಿಮ್ಗೆ? ಖುಷಿ ಆಗ್ತಿತ್ತಾ, ಹೆಂಗೆ ಭಯ ಆಗ್ತಿತ್ತಾ?
ನಮಗೆ ಫಸ್ಟ್ ಕ್ಯಾಮ್ರಾ ಮುಂದೆ ಹೋಗುವಾಗ ಭಯ ಆಕತ್ರಿ.
ಭಯ ಆಗ್ತಿತ್ತಾ? ಹಾ ಹಾ.
ಹಂಗ ಮರ್ಕೊಂತ ಮರ್ಕೊಂತ ಹೋದಲ್ರಿ, ಭಯ.
ಇವಾಗ ಆರಾಮ್ ನೆಕ್ಸ್ಟ್ ಮೂವಿ ಡೈರೆಕ್ಟ್ ಮಾಡ್ಬಿಡ್ತೀರಾ.
ಹಾಂ.
ಪಪ್ಪಿ ಮೂವಿ ಇಬ್ರು ನಾಯಕರು ತುಂಬಾನೇ ಚೆನ್ನಾಗಿ, ಸ್ವಲ್ಪನೂ ಫಿಯರ್ ಇಲ್ಲ, ಅಷ್ಟೊಂದು ಕ್ಲಿಯರ್ ಆಗಿ ಮಾತಾಡ್ತಾ ಇದಾರೆ. ಒಂದು ಡೈಲಾಗ್ ಎಕ್ಸ್ಪೆಕ್ಟ್ ಮಾಡ್ಬೋದಾ ನಿಮ್ಮಿಂದ?
ಹಾಂ.
ಹೇಳಿ ಒಂದು ಡೈಲಾಗ್ ಯಾವ್ದಾದ್ರು ಹೇಳಿ ಮೂವಿದು ನಿಮ್ದು.
ಯಾವ್ದ?
ಇದು ಹೇಳೇ ಇಲ್ಲ ಒಲೆ ಎಲ್ಲೂ.
ಹಾಂ.
ಅದೇ ಅವನು ಬೆಂಗಳೂರು ಮಿಶ್ರಣಕ್ಕೆ ಒಳ್ಳೇದಾಗಲಿ.
ಒಂದು ಡೈಲಾಗ್ ಹೇಳ್ತಾರೆ ಕೇಳಿ.
ರಾಜು, ಸ್ವಲ್ಪ ದೊಡ್ಡ ಎಣ್ಣೆ ಕೊಟ್ಟು ತೋಗ್ಬರಂ ಬಾ ಅಲ್ಲಿ.
ತಡ್ಲಿ ಅಪ್ಪ, ಚಾ ಕುಡ್ದ್ ಬರ್ತನ.
ಏ ಅವನು ಚಾ ಮುಖ್ಯ, ನಿನ್ ದೊಡ್ಡ ಪಾಸ್ಟ್ ಕೊಟ್ಟಿದ್ ಮುಖ್ಯ ಲೇ.
ಲೇ, ಅರ್ಜೆಂಟ್ ಬಂದಿರೋ ನಿನಗ, ನನ್ಗ ಅಷ್ಟ ಅರ್ಜೆಂಟ್ ಇದ್ರೆ ನಮ್ ಬಾತ್ರೂಮ್ ಐತಿಲ್ಲ ಲೇ.
ಏ ಬಾತ್ರೂಮ್ನಾಗ ಕುಂತ್ರಿ ಬರಲ್ ಬಾ ಅಲ್ಲಿ. ಇಲ್ಲೇ ಹೊರ ತಣ್ಣ ಗಾಳಿ ಬೀಸಿರ್ತ, ಹೊರಗೆ ಹೋಗ್ರಣ್ಣ.
ತಡಿ ಬನ್ನಿ. ಅವನವನ್ ಬೆಂಗಳೂರಾಗ ಉಸಿರಾಡಕ್ಕ ಒಳ್ಳೆ ಗಾಳಿ ಸಿಗವಲ್ತು ಅಂತದ್ರಾಗ ಈ ನನ್ ಮಗಂಗ್ ಏಲಕ್ ತಣ್ಣನ್ ಗಾಳಿ ಬೇಕಂತ. ಲೇ ಪರ್ಶ, ನಾವ್ ಅಲ್ಲಿ ಬಿಟ್ಟಿರೋ ಪಾರಿವಾಳ ಎಷ್ಟ್ ಜಲ್ದಿ ಇಲ್ಲಿಗೆ ಹೆಂಗ್ ಬಂದುಲೆ?
ಏ ನಿನ್ನ ಹೇಳ್ತಿ, ಪಾರಿವಾಳಕ್ ಒಂದ್ ವ್ಯಾಲ್ಯೂ ಇರ್ತಲೇ. ಅವ್ನ್ ಯಾರ್ ಸಾಕಿರ್ತಾರ ನೋಡ, ಅವ್ರ ಮನೆಗ್ ಹೊಳ್ಳಿ ಬಂದೇ ಬರ್ತಾವು. ಈ ಸರ್ಸ ಬೆಂಗಳೂರು ಏನ್ ಕಲ್ತಿಲ್ಲ ನೀನು? ಅದಕ್ಕ ಅವತ್ತೇನ್ ಮಾಡ್ದಪ್ಪ ಮಗನ, ನನ್ ಫ್ರೆಂಡ್ಶಿಪ್ ಮಾಡ್ಕೊಲ್ಲ ಅಂದ್ರ ಏನ್ ಕೆಟ್ಟ ಹೋಗಿಲ್ಲ, ನಿನ್ ಫ್ರೆಂಡ್ಶಿಪ್ ಮಾಡ್ಕೊಲ್ಲ ಅಂತ ಹೊಂಟ್ ಬಿಡಿದ್ ಮಗನ. ಇವತ್ತು ಗೊತ್ತಾತ ನನ್ ವ್ಯಾಲ್ಯೂ ಏನಂತ. ಅದಕ್ಕ ಹೇಳದ್ಲೆ ನಿನಗ, ಪರ್ಸನ್ ಮುಖನ ಫ್ರೆಂಡ್ಶಿಪ್ ಮಾಡ್ಕೊಳದ ಅಲ್ಲಿ, ಮನಸ್ ಮನಸ್ನ ಫ್ರೆಂಡ್ಶಿಪ್ ಮಾಡ್ಕೋಬೇಕ.
ಹೌದನ?
ಓಕೆ, ನೋಡಿದ್ರಲ್ವಾ ನಮ್ಮ ಪಪ್ಪಿ ಸಿನಿಮಾದ ಇಬ್ಬರು ನಾಯಕರು ಜಗದೀಶ್ ಮತ್ತು ಆದಿತ್ಯ ಅವರು ಎಷ್ಟು ಸರಳವಾಗಿ ಈಸಿಯಾದ ಡೈಲಾಗ್ ಅನ್ನ ಎಷ್ಟು ಸಖತ್ತಾಗಿ ಹೇಳಿದ್ರು. ಒಂದು ಅರ್ಥಪೂರ್ಣವಾದ ಡೈಲಾಗ್, ನೋಡೋಕೆ ಸ್ವಲ್ಪ ತಮಾಷೆ ಅನ್ಸ್ಬೋದು. ಆಕ್ಚುಲಿ ಜಗದೀಶ್ ಅವರು ಈ ಒಂದು ಸಿನಿಮಾದಲ್ಲಿ ಹಳ್ಳಿ ಹುಡುಗ, ಇವರು ಸಿಟಿ ಹುಡುಗ. ಸೊ ಆ ಟೈಮಲ್ಲಿ ಒಂದು ಇಬ್ರು ನಡುವೆ ಒಂದು ನಡೆಯುತ್ತೆ ಘಟನೆ. ಆ ಟೈಮಲ್ಲಿ ಈ ಡೈಲಾಗ್ ಬರುತ್ತೆ. ಅಂಡ್ ಫ್ರೆಂಡ್ಶಿಪ್ ಬಗ್ಗೆ ಕೂಡ ಹೇಳಿದಾರೆ. ಅದಕ್ಕೆ ಮುಂಚೆನೆ ಒಂದೇ ಸರಿ ನಂಬಲ್ಲ ಅಂತ ಅಂದ್ರೆ ಆಮೇಲೆ ಫ್ರೆಂಡ್ಶಿಪ್ ಮಾಡಿದ ಅಂತ ಹೇಳ್ತಾರೆ. ತುಂಬಾನೇ ಖುಷಿ ಆಯ್ತು. ಅಂಡ್ ಈ ಚಿಕ್ಕ ವಯಸ್ಸಿಗೆ ದೊಡ್ಡ ದೊಡ್ಡ ಸೆಲೆಬ್ರಿಟಿ ಕೂಡ ಮೀಟ್ ಮಾಡಿದಾರೆ ಒಂದು ಸಿನಿಮಾದ ಮೂಲಕ, ಪಪ್ಪಿ ಸಿನಿಮಾದ ಮೂಲಕ. ರಮ್ಯಾ ಮೇಡಮ್ ಅವ್ರು ಮೀಟ್ ಮಾಡಿದಾರೆ, ಶಿವಣ್ಣ ಅವ್ರು ಮೀಟ್ ಮಾಡಿದಾರೆ, ಹಾಗೆ ಕರ್ನಾಟಕದ ಆ ದೊಡ್ಡ ದೊಡ್ಡ ನಟರನ್ನು ಕೂಡ ಮೀಟ್ ಮಾಡಿದಾರೆ. ಯಶ್ ಅವ್ರು ಮೀಟ್ ಮಾಡಿದ್ರಾ? ರಾಕೇಶ್ ಹರೀಶ್ ಅವ್ರನ್ನ? ಅವಕಾಶ ಏನಾದ್ರು ಇತ್ತಾ? ನೆಕ್ಸ್ಟ್ ಟೈಮ್ ಸಿಕ್ಕರೆ ಮೀಟ್ ಮಾಡ್ತೀರಲ್ಲ? ಖಂಡಿತ ಈ ಒಂದು ಹುಡುಗರಿಗೆ ನಮ್ಮ ಕಡೆಯಿಂದ, ನಮ್ಮ ಹರಪನಹಳ್ಳಿ ಕಡೆಯಿಂದ ಆಲ್ the best ಹೇಳ್ತಾ ಇದ್ದೀನಿ. All the best guys.
Thanks.
Boys, ಚೆನ್ನಾಗಿರಿ, ಓಕೆನಾ? Thank you so much guys.